ಸರ್, ಹದಿನಾರು ಫೆಸ್ಟಿವಲ್ ಆಗಿದೆ, ಸಾಕಷ್ಟು ಜನ ಅಕಾಡೆಮಿ ಅಧ್ಯಕ್ಷರಾಗಿದ್ದಾರೆ.
ಹೇಳಿ ಸರ್. ಹಾಂ ಹಾಂ ಹಾಂ
ಹದಿನ ಹದಿನಾರು ಫೆಸ್ಟಿವಲ್ ಅಲ್ಲಿ ಆಗದಂತಹ ಕಾಂಟ್ರವರ್ಸಿ ಸಾಧು ಕೋಕಿಲ ಅವರು ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಯಾಕಾಗಿದೆ? ಇಂಡಸ್ಟ್ರಿಯಲ್ಲಿ ಸಾಧು ಕೋಕಿಲ ಅವರ ಕಾಲೆಳೆಯುವಂಥ ಜನ ಜಾಸ್ತಿ ಇದ್ದಾರಾ?
ಅದನ್ನು ನಾನು ಮಾತಾಡಬಾರ್ದು ನೋಡಿ.
Obviously it is no.
ಹಾಂ ನೋಡಿ, ಪ್ರತಿಯೊಬ್ಬರು ಬಂದಾಗಲೂ ಒಂದೊಂದು ಸರಿ ಒಂದೊಂದು ಕಾಂಟ್ರವರ್ಸಿನೋ ಇನ್ನೊಂದು ಏನೋ ಮ್ಯಾಟ್ರೋ ಏನಾದ್ರು ಒಂದು ಬರಲೇಬೇಕು, ಇಲ್ಲಾಂದರೆ ಅದು ಹಿಟ್ಟಾಗಲ್ಲ.
Hmm.
ಈಗ ನಮ್ಮದು ಕಾಂಟ್ರವರ್ಸಿನೇ ಏನೋ ಆಗಿದೆ, ಆದರೂ ಕೂಡ ನಮಗೆ ಈ ನಮ್ಮ ಹದಿನಾರನೇ ಏನು ನಮ್ಮ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಇದೆ, ತುಂಬ ದೊಡ್ಡ ಹಿಟ್ಟಾಗಿದೆ. ಹಿಟ್ಟಾಗಿದೆಯಾ ಇಲ್ವಾ? ಖಂಡಿತ ಹಿಟ್ಟಾಗಿದೆ. ಎಲ್ಲ ಜನರ ಈ ಫೆಸ್ಟಿವಲಲ್ಲಿ ಬಂದಂಥ ಎಲ್ಲರೂ ಕೂಡ ಭಾಳ ಸಂತೋಷ ಪಟ್ಟಿದ್ದಾರೆ. ಅದೇ ನಮಗೆ ಬೇಕಾಗಿದೆ.
ಹೊರಗಡೆನವರು ಕಾಲೆಳೆಯೋದು ಓಕೆ, ಇಂಡಸ್ಟ್ರಿ ಒಳಗಿನವರು ತುಂಬಾ ಜನ ಸಾಧು ಕೋಕಿಲ ಅವರು ನಮ್ಮನ್ನ ನೋಡಿದ್ರು ನೋಡಲ್ವ, ನಮ್ಗೆ ಇನ್ವಿಟೇಷನ್ ಕೊಟ್ಟಿಲ್ಲ, ಈ ರೀತಿಯಾದಂತಹ ಚರ್ಚೆಗಳು ಸರ್.
ಅವ್ರಿಗೆ ಒಳಗಿನ ಪ್ರೀತಿ, ಅದು ಅವ್ರ ಒಳಗಿನ ಪ್ರೀತಿ. ಎಲ್ಲರೂ ನನ್ನ ನೋಡಿ, ಸಾಧು ಕೋಕಿಲ ಪ್ರತಿಯೊಬ್ಬರ ಮನೆಯ ಮಗ, ಇದು ಒಪ್ಕೊಳ್ತೀರ ನೀವು? ಯಾವುದೇ ಮನೆ ಆಗಲಿ, ಯಾರೇ ಇಂಡಸ್ಟ್ರಿಯರಾಗಲಿ, ಎಲ್ಲರೂ ಸಾಧು ಕೋಕಿಲ ಅಂದ ತಕ್ಷಣ ಏಯ್ ಸಾರ್ ನೀವು ನೋಡಿನೇ ನಾನು ಮಲಗೋದು ಅಂತಾರೆ.
ಸರ್
ಪಾಪ, let's
ಅದು ಸಹಜ.
sir ಈಗ ನಿನ್ನೆ ಬೇಡ ಸರ್, ನಿನ್ನೆ ಅದೇ ನೀವು ಮತ್ತೆ ಕಲಾವಿದರ ಸಂಘದ ನಮ್ಮ ಕಾರ್ಯದರ್ಶಿ ರಾಕ್ಲೈನ್ ವೆಂಕಟೇಶ್ ಸರ್ ವಿಧಾನಸೌಧ ಹತ್ರ ಹೋಗಿದ್ರಿ ಅಂತ.
appreciate his efforts. Yeah, ಪಾಪ ಅವರು
ಇದೆಲ್ಲ ಬೆಳವಣಿಗೆ ಆದ ನಂತರ ಮತ್ತೆ ಸರ್ಕಾರದ ಪ್ರಮುಖರ ಜೊತೆ ಈ ಇದನ್ನ ಸರಿಪಡಿಸುವಂತ ನಿಟ್ಟಿನಲ್ಲಿ ಆಗಿರುವಂತ ಬೆಳವಣಿಗೆ ವಿಚಾರ ಚರ್ಚೆ ಆಯ್ತಾ ಅಂತ.
ಯಾವ್ದು ಸರಿ ಪಡ್ಸಕ್ಕೆ
ಅಂದ್ರೆ ಈಗ ಕಲಾವಿದರ ವಿಚಾರ ಬಂತು, ಕಲಾವಿದರು ಬರ್ಲಿಲ್ಲ ಅನ್ನೋದು, ಕಲಾವಿದರು ಒಗ್ಗಟ್ಟಬೇಕು ಮತ್ತೆ ಬರ್ಲಿಲ್ಲ ಫಿಲಂ
ಯಾವ ವಿಷಯ ಅಂತ ನೀವು ಹೇಳಬೇಕು.
ಕಾರ್ಯಕ್ರಮಕ್ಕೆ ಬಂದಿಲ್ಲ ಅನ್ನುವಂಥ ವಿಚಾರ ಸರ್.
ಫೆಸ್ಟಿವಲ್ಗೆ ಅನ್ನೋಂಥ ವಿಚಾರ ಬಂತಲ್ಲ, ರಾಕ್ಲೈನ್ ವೆಂಕಟೇಶ್ ಅವರು ನೀವು ಪರ್ಟಿಕ್ಯುಲರ್ ಆಗಿ ಹೋಗಿದ್ದು.
ಒಂದು ನಿಮಿಷ ಸರ್, ಇವ ಇವಾಗಲೂ ನಾನು ಕ್ಲಾರಿಫಿಕೇಷನ್ ಕೊಡ್ತೀನಿ. ಪ್ರತಿ ವರ್ಷದಂತೆ ಹದಿನಾರನೇ ಬಿಫೆಸ್ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಏನಿದೆ, ನಮ್ಮ ಬುಕ್ಕಲ್ಲಿ ಏನಿದೆ, ಲಾಸ್ಟ್ ಇಯರ್ ಯಾರ್ಯಾರು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಪೋಸ್ಟಲ್ಲಿ ಹೋಗುತ್ತೆ, ಯಾರ್ಯಾರಿಗೆ ಖುದ್ದಾಗಿ ಕೊಡಬೇಕು, ನಾನು ಯಾರ್ಯಾರು ಕೊಟ್ಟಿದ್ದೀನಿ, ಅಷ್ಟು ನಾನು ಡೇ ಒನ್ನಿಂದನೇ ಕ್ಲಾರಿಫಿಕೇಷನ್ ಕೊಡ್ತಾನೆ ಇದ್ದೀನಿ. ಕೊಟ್ಟಿದ್ದೀವಿ, ಹಾಂ ಕೊಟ್ಟಿದ್ದೀವಿ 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 ನಾನು ಖುದ್ದಾಗಿ ಹೋಗಿ ಕೆಲವ್ರಿಗೆ ಕೊಟ್ಟಿದ್ದೀವಿ.
ಪಾಪ ಅವ್ರು ನನಗೂ ತೋರಿಸಿದ್ರು. They have given to everybody.
ನಮ್ಮ ಅನಂತು ಅವರು, ತಿರ್ಗಾ ನೀವು ಇದನ್ನ ಹಾಕಲ್ಲ, ಕಟ್ ಮಾಡಿಬಿಡ್ಬೇಡಿ. ಅನಂತು, ರಮೇಶು ಮತ್ತು ನಮ್ಮ ನಮ್ಮಲ್ಲೇ ಸಂಘದ ಲೀಡರು ಇಲ್ಲಿದ್ದಾರೆ ನೋಡಿ, ಯಾರು, ಸುಧೀಂದ್ರ ವೆಂಕಟೇಶ್ ಕೂಡ ಎಲ್ಲ ಕಡೆ ಹಂಚಿದ್ದಾರೆ.
ಇಲ್ಲ ಇಲ್ಲ
ಇದು ನಿಜ. ಅದರಿಂದಾಗಿ ಅದ್ರ ಬಗ್ಗೆ ತಿರ್ಗಾ ಅದನ್ನೇ ಕೇಳ್ತಾ ಇದ್ರು ವೇಸ್ಟ್ ಆಗುತ್ತೆ ಅಲ್ವಾ? ಈಗ ಮುಂದಕ್ಕೆ ಏನು, ಮುಂದಿನ ವರ್ಷ ನಾವೆಲ್ಲ ಕಲಾವಿದರು ಇನ್ನೂ ಮುಂಚೆನೇ ನೀಟಾಗಿ ಸೇರಿ ವಿಜೃ.
Sir, next time WhatsApp group ಮಾಡ್ಬಿಟ್ಟು ಎಲ್ಲರಿಗೂ ಒಂದೇ ಸತಿ ಕಳಿಸ್ಬಿಡಿ ನೀವು.
ಸರ್, ನಾಳೆ.